I call Bal Bhavan people also. I am very happy. ಅಲ್ಲಿ ಹೋದಾಗ ನಾನು ನೋಡಿದೆ, ಈ ನಾಗರಿಕರು ಸಂಡೇ ಮ್ಯೂಸಿಕ್ ಆಗ್ತಾ ಇತ್ತು. ನನಗೂ ನೋಡಿ ಕೂತ್ಕೊಳ್ಳೋಣ ಅಂತ ಬಹಳ ಆನಂದ ಆಗ್ತಾ ಇತ್ತು, ಕಿವಿಗೆ ಇಂಪಾಗ್ತಿತ್ತು. ಅದನ್ನ ನಮ್ಮ ಸರ್ಕಾರನೇ ಹೊಸದಾಗಿ ಶುರು ಮಾಡಿದೆ. ಸೊ ಅವ್ರನ್ನೂ ಕರಿತೀನಿ ನಾನು, ಬಾಲ್ ಭವನ್ ಅವ್ರನ್ನು ಕರಿತೀನಿ, ಬೇರೆ ಏನೇನೋ ಅಕ್ವೇರಿಯಂ ಎಲ್ಲ ಕರಿತೀನಿ. ಆದಷ್ಟು ಕಮರ್ಷಿಯಲ್ ಆಕ್ಟಿವಿಟೀಸ್ ಎಲ್ಲ ಕೂಡ ನಾನು ಏರ್ಪಾಟ್ ಮಾಡ್ತೀನಿ. ಈಗ ಸದ್ಯಕ್ಕೆ ಈ ಪಾರ್ಕ್ ಮೇಂಟೈನ್ ಮಾಡೋಕ್ಕೆ ನಮ್ಮ BDA, ನಮ್ಮ ಚೇರ್ಮನ್ರು ಅವ್ರ ಕ್ಷೇತ್ರನೂ ಬಾರ್ಡರ್ ಬರ್ತದೆ, ರಿಜ್ವಾನು ಬರ್ತದೆ. ಇದು ಬೆಂಗಳೂರು ನಾಗರಿಕ, ಎಲ್ಲ ನಾಗರಿಕರು. ಮತ್ತು ನೀವು ಹೇಳ್ಬೇಕು ಅಂದ್ರೆ ನಾನು ಹೊಸದಲ್ಲಿ ಮದುವೆ ಆದಾಗ ನನ್ನ ಹೆಂಡತಿಗೆ ಕಾರ್ ಪಾರ್ಕ್ ಇದೆ, ನಾನು ಕಬ್ಬನ್ ಪಾರ್ಕ್ ತೋರ್ಸಕ್ಕೆ ಕರ್ಕೊಂಡ್ ಬಂದಿದ್ದೆ, ಹಿಂಗಿದೆ ಅಂತ ಅಂದ್ಬಿಟ್ಟು, ಬಾಯಲ್ಲಿ ನೋಡು ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೆ. ನಾನಿಲ್ಲೇ CPR restaurant ಅಂತಿತ್ತು, ಇಲ್ಲಿ ಒಳಗಡೆ ಈಗ ನಿಲ್ಸ್ಬಿಟ್ಟಾರ ಅದನ್ನ. ಫಿಶ್ ಎಲ್ಲ ಪಕ್ಕದಲ್ಲಿ ಇತ್ತಲ್ಲ ಅದು, ಕಬ್ಬನ್ ಪಾರ್ಕ್ ರೆಸ್ಟೋರೆಂಟ್. ನಾ ಸ್ಟೂಡೆಂಟ್ ಲೀಡರ್ ಆಗಿದ್ದಾಗ ಇಲ್ಲೇ ಬಂದು ಕೂತ್ಕೊಂಡು ಅಲ್ಟೆ ಹೊಡಿತಾ ಇದ್ದೆ. ಇಂದಿರಾ ಪ್ರಿಯದರ್ಶಿನಿ ಆಗಿದೆಯಾ? ಓಕೆ, ಅದು ನನ್ನ ಅಡ್ಡ, ಅದು ನಾನು ಕಾಲೇಜಲ್ಲಿ ಇರ್ಬೇಕಾದ್ರೆ. ಸೊ ಅಲ್ಲಿ ಇದೆ. ಸೊ ಅದಕ್ಕೆಲ್ಲ ಮಾಡಬೇಕು. ಸೊ BDA ಕಮಿಷನರ್ಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಯಾರು ಎಷ್ಟು ಕೊಡ್ತಾರೋ ಬಿಡ್ತಾರೋ, BDA commissioner will give, BDA chairman will give 5 crores for the maintenance of this any further development from the BDA funds. ಮಿಕ್ಕಿದ್ದ horticulture department ಅವ್ರ ಹತ್ರ ನಾನು ಅದನ್ನ ಮಾತಾಡ್ತೀನಿ. ಅಲ್ಲಿ ಕೂಡ ನಾನು 10 ಕೋಟಿ ಅನೌನ್ಸ್ಮೆಂಟ್ ಮಾಡಿ ಬಂದಿದ್ದೀನಿ ಎಲ್ಲಿಗೆ? ಲಾಲ್ಬಾಗ್ಗೆ. ಸೊ ಇದಕ್ಕೆ 5 ಕೋಟಿ ಹೇಳಿದ್ದೀನಿ. ನೆಕ್ಸ್ಟ್ ಕೂತ್ಕೊಂಡು ಏನೇನು ವಿಚಾರ ಇದೆ ಮಾಡ್ತೀನಿ. ಬಟ್ ಇರೋದ್ರಲ್ಲಿ ನಾನು ಕಣ್ಣಲ್ಲಿ ನೋಡಿದಾಗ I think this is well maintained, well protected ಎಲ್ಲ ಇದೆ. ನಮ್ಮ ಚೀಫ್ ಜಸ್ಟಿಸ್ ಅವರು ಮತ್ತು ಕೋರ್ಟ್ ಅವರು ನಿನ್ನೆ ಕೂಡ ನಾನು ಯಾವುದೋ ಒಂದು ಕೋರ್ಟ್ ಫಂಕ್ಷನ್ಗೆ ಹೋಗಿದ್ದೆ. ಅವರೆಲ್ಲ ಈ ಹೈಕೋರ್ಟ್ನ ಶಿಫ್ಟ್ ಮಾಡಿಸ್ಬೇಕು, ಬೇರೆ ಜಾಗಕ್ಕೆ ಒಂದು 20 ಎಕರೆ 15 ಎಕರೆ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ನಾನು ಗೌರ್ಮೆಂಟು ನಾವೆಲ್ಲ ಅದನ್ನು ಆಲೋಚನೆ ಮಾಡ್ತಾ ಇದೀವಿ. ಅವ್ರಿಗೆ ಶಾರ್ಟೇಜ್ ಆಫ್ ಲ್ಯಾಂಡ್, ಇದು ಜಾಗ ಸಹ ಚಿಕ್ಕದಿದೆ, ಹಿಸ್ಟಾರಿಕ್ ಬಿಲ್ಡಿಂಗ್, ನಾವು ಬಿಲ್ಡಿಂಗ್ ಏನು ಮಾಡೋಕ್ಕಾಗಲ್ಲ. We have to protect it as a monument. Court ಅವ್ರ ವಿಶ್ವಾಸಕ್ಕೆ ತೆಗೆದುಕೊಂಡು ಇವು ಅಕ್ಕಪಕ್ಕದಲ್ಲಿ ಎಲ್ಲಿ ಮಾಡ್ಬೋದು ಅನ್ನೋದು ಕೂಡ we are working out. I will see what best I can do on this issue.